ಅಪ್ಪ ದೇವ್ರೇ, ನನ್ನ ತಂಗಿಗೇನು ಆಗ್ದಂಗೆ ಕಾಪಾಡ್ರಪ್ಪ. ಮೇಡಮ್ ಮೇಡಮ್ ಮಾದೇವಿ ಅವ್ರ ಕಂಡೀಷನ್ ಹೇಗಿದೆ ಮೇಡಮ್? ಅವ್ರಿಗೆ ಪ್ರಜ್ಞೆ ಬಂತ ಮೇಡಮ್?
ಇನ್ನ ಪ್ರಜ್ಞೆ ಬಂದಿಲ್ಲ ಕಣ್ರಿ, ಕಂಡೀಷನ್ ಸೀರಿಯಸ್ ಆಗಿದೆ, ಅವ್ರಿಗೆ ತುಂಬಾನೇ ಬ್ಲಡ್ ಹೋಗಿದೆ.
ಅಯ್ಯೋ ದೇವ್ರೇ, ಎಂತ ಕೆಲ್ಸ ಆತಪ್ಪ. ಆ ಆ ಮಾಟ ಮಂತ್ರದಿಂದ ಬಚಾವಾಕ್ ಹೋಗಿ ಇಂಥ ಪರಿಸ್ಥಿತಿ ತಂದಿಕ್ಕೆ ಬಿಟ್ಟಲ್ಲಪ್ಪ ನನ್ನ ತಂಗಿ. ಅಯ್ಯೋ ಭಗವಂತ. ಆ, ನಾನ್ ಹಾಳಾದನು ಪಾಪ ನನ್ ಮಗ. ಇನ್ನೊಂದ್ ಇಪ್ಪತ್ತು ತೆಂಗಿನಕಾಯ ನಾನೇ ಹೊಡಿಸ್ಕೊಂಡಿದ್ರೆ ಆಗೋದು. ಪಾಪ ಐವತ್ತೊಂದು ತೆಂಗಿನಕಾಯಿನೂ ನನ್ನ ತಂಗಿ ಮೇಲೆ ಬಿಟ್ಟು ಅವಳೆ ಹೊಡಿಸ್ಕೊಂಡು ಇಂಥ ಗತಿ ತಂದಿಕ್ಕೆ ಬಿಟ್ಟಲ್ಲಪ್ಪ ದೇವ್ರೇ. ಡಾಕ್ಟ್ರೇ ಡಾಕ್ಟ್ರೇ, ನನ್ನ ತಂಗಿ ಹೆಂಗಿದ್ದಾಳೆ ಡಾಕ್ಟ್ರೇ ಈಗ? ಅಯ್ಯೋ, ಇನ್ನು ಆಪರೇಷನ್ ಮಾಡ್ತಾ ಇದ್ದೀವಿ ತಡೆಯಪ್ಪ, ತುಂಬಾನೇ ಬ್ಲಡ್ ಹೋಗಿದೆ, ಅನ್ಕಾನ್ಶಿಯಸ್ ಆಗಿದ್ದಾರೆ, ತುಂಬಾನೇ ಬ್ಲಡ್ ಓಪನ್ ಆಗಿದೆ. ಡಾಕ್ಟ್ರೇ ಡಾಕ್ಟ್ರೇ, ನನ್ನ ತಂಗಿಗೆ ಪ್ರಾಣಕ್ಕೇನು ಅಪಾಯ ಇಲ್ಲ ತಾನೇ ಡಾಕ್ಟ್ರೇ? ನೋಡಪ್ಪ, ನಮ್ ಕರ್ತವ್ಯ ನಾವು ಮಾಡ್ತಾ ಇದೀವಿ, ತುಂಬಾನೇ ಬ್ಲಡ್ ಹೋಗಿದೆ, ನಾವ್ ಇವಾಗಲೇ ಏನು ಹೇಳಕ್ಕಾಗಲ್ಲ, ಧೈರ್ಯವಾಗಿರು ಅಷ್ಟೇ. ದುಡ್ಡು ಕಟ್ಟುದ್ರ ರಿಸೆಪ್ಷನ್ಗೆ? ತರಕ್ ಹೋಗಿದ್ದಾರೆ ಡಾಕ್ಟ್ರೆ. ಇದೇನ್ ಡಾಕ್ಟ್ರೆ ಹಿಂಗಂತಾರಲ್ಲ ಡಾಕ್ಟ್ರೆ, ದಯವಿಟ್ಟು ಸ್ವಲ್ಪ ಸೀರಿಯಸ್ ನೋಡಿ ಡಾಕ್ಟ್ರೆ, ನನ್ನ ತಂಗಿಗೆ ಏನಾಗದಂಗೆ ಕಾಪಾಡಿ ಡಾಕ್ಟ್ರೆ, ನಿಮ್ ಕೈ ಮುಗಿತೀನಿ ಡಾಕ್ಟ್ರೆ. ನೋಡಪ್ಪ, ನಾವು ತುಂಬಾನೇ ಸೀರಿಯಸ್ ಆಗಿ ಗಮನ ಕೊಟ್ಟು ನಮ್ ಕೈಲಾದಷ್ಟು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಇನ್ ಮಿಕ್ಕಿದ್ರೆ ದೇವ್ರಿಗೆ ಬಿಟ್ಟಿದ್ದಷ್ಟೇ, ಸರಿನಾ? ಏನ್ ಯತ್ನ ಮಾಡೋ, ಧೈರ್ಯವಾಗಿರು, ಬೇಗ ತಂದು ದುಡ್ಡು ಕಟ್ಟು. ನಾನು ದುಡ್ಡು ಒಂದ್ ರೂಪಾಯಿ ಕಟ್ಟಿಲ್ಲ ಅಂದ್ರೂ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ, ಯಾಕಂದ್ರೆ ಒಂದ್ ಜೀವ ಪ್ರಶ್ನೆ ಅಂದ್ಬಿಟ್ಟು ಬೇಗ ತಂದು ದುಡ್ಡು ಕಟ್ಟಕ್ಕೆ ಹೇಳು. ಸರಿ ಡಾಕ್ಟ್ರೆ. ಬಾಬಾ ಬಂದ್ರು. ಹ್ಮ್, ಮಳ್ಳನ್ ಮಗ ನೋಡಿ ಹೆಂಗ್ ನಿಂತವನಿ, ಏನು ಮಾಡೇ ಇಲ್ವನೋ ಏನೋ ಗೊತ್ತಿಲ್ಲ ನಾನು ನಿಂತವನಿ. ಅವ್ನ ಮಕ ನೋಡ್ತೀರ ನನ್ಗೆ ಹಂಗೆ ಮುಯಿಲ್ಲ ಉರಿಯತ್ತ ತಂಗೆ, ನೆಲಕ್ಕೆ ಹಾಕಿಬಿಟ್ಟು ಹಾಸ್ಪಿಟ್ಲ್ ಒಂದಲ್ಲ ನೋಡ್ದಲೆ ಚೆನ್ನಾಗಿ ಹಂಗೆ ವಾಂಚ ಅನಿಸುತ್ತೆ ಹಂಗೆ. ಬಾಬಾ ದುಡ್ಡು ತಂದ್ರ ಬಾಬಾ? ಎಷ್ಟ್ ತಂದ್ರಿ ಬಾಬಾ? ಹ್ಞೂ, ಹಿಂದ್ಗಡೆ ಆ ಟಂಪ್ತಲ್ ಬತ್ತೈತಿ, ಕೈಲಿ ಹಿಡ್ಕೊಂಬರಕ್ ಆಗ್ದಲೆ ಆ ಟಂಪಕ್ ಹಾಕ್ಯಂಡ್ ಬರ್ತಾ ಇದೀನಿ. ನಿಮ್ಮ ಅಪ್ಪ ದುಡ್ಡಿನ ಗಿಡ ನೆಟ್ಟಿದ್ದ ನೋಡು, ಎಲ್ಲ ಕಿತ್ಕೊಂಡ್ ಕಿತ್ಕೊಂಡು ಟಂಪಕ್ ಹಾಕ್ಯಂಡ್ ಬರ್ತಾ ಇದೀನಿ ಒಂದ್ ಐವತ್ತು ಲಕ್ಷನ. ಆ ಕೇಳದ ಕೇಳದ ನಿನ್ ತಂಗಿ ಮಕ್ಕೆ ಒಂದ್ ರೂಪಾಯಿ ಹುಟ್ಟಲ್ಲ, ಯಾರೋ ಸಾಯ್ತಾ ಇದೀನಿ ಅಂದ್ರು ಎಂಟಾಣೆ ಕೊಡಲ್ಲ, ದುಡ್ಡು ಎಷ್ಟೋ ನಿಂತ ಬರ ಕೇಳ್ತವನಿ. ಬಾಬಾ ಡಾಕ್ಟ್ರು ಬೇಗ ಕಟ್ರಿ ಬೇಗ ಕಟ್ರಿ ಅಂತ ಕಣ್ ಬಾಬಾ. ಇಲ್ದಿದ್ದ ನಿನ್ ಇದ್ರ ಕಟ್ಟನ, ಬೇಗ ಕಟ್ಟೋರಿ ಬೇಗ ಕಟ್ಟೋರಿ ಅಂತವ್ರಂತಿ. ಆ ಇದ್ರ ಕಟ್ಟಾಗ ಮತ್ತೆ ಆ ನಾನೇ ತರನ. ನಾನು ಬೆಳಗ್ಗಿಂದ ನಾವು ಸಿಕ್ ಸಿಕ್ತಾರಲ್ಲ ಕೇಳಿದ್ದೀನಿ, ಕೊಡ್ತೀನಿ ಕೊಡ್ರಪ್ಪ ದಯವಿಟ್ಟು ಅಂತವ. ಇವಳು ಮಕ್ಕೆ ಇವಳು ಮುಷ್ಣಿಗೆ ಯಾವ ಒಂದ್ ರೂಪಾಯಿ ಕೊಡಲ್ಲ, ಇವಳು ಬಂಡವಾಳ ಅಲ್ಲವ, ಇಡೀ ಊರೂರ್ಗೆ ಗೊತ್ತೈತಿ ಇವಳು ಬುದ್ಧಿ, ಇವಳು ಅಂತಳು ಅಂತವ. ಆ ಹಂಗೆ ಊರೊಳಗೆ ಹೆಸರು ವಾಸಕ ಆಗ್ಯಾಳ ನಿನ್ ತಂಗಿ, ಹಂಗೆ ಹೆಸರು ಉಳಿಸ್ಕೊಂಡವಳೆ, ಅಷ್ಟು ಒಳ್ಳೆ ನಿನ್ ತಂಗಿ. ಥೂ ಅವಳ ಮಕ್ಕೆ ನಿಂಗೈತೆರ ಸ್ವಲ್ಪ ಆಮೇಲಿಂದವ. ಇಲ್ಲಿ ಹಾಸ್ಪಿಟ್ಲ್ ಅಂತ ಸುಮ್ಮನಿದ್ದೀನಿ. ಆ ಎಷ್ಟ್ ಮನೆ ಹಾಳು ಮಾಡಿದೆ ಹಿಂಗೆ ಮನೆ ಹಾಳು ಮಾಡಕ್ ಬಂದಿದ್ಯಾ ಊರಿಂದ ಇಲ್ಲಿಗೆ? ಆ ಮಾಡ್ತೀನಿ ಮಾಡ್ತೀನಿ ಏನ್ ಗೊತ್ತಿಲ್ಲ ಅನ್ಕೋಬೇಡ, ಎಲ್ಲ ಗೊತ್ತಾಯ್ತಿ. ಹಾಸ್ಪಿಟ್ಲ್ ಅಂತ ಸುಮ್ಮನಿದ್ದೀನಿ, ಆಮೇಲೆ ಐತಿ ನಿನ್ ಇಟ್ಕೊಂಡು ಹೆಂಗ್ ಇಕ್ತೀನಿ ಅಂದ್ರೆ ಇಲ್ಲೇ ಯಾವ್ದಾರು ಬೇರೆ ಬೆಡ್ಗೆ ಇಲ್ಲೇ ಸೇರ್ಕೋಬೇಕು ನೀನು, ಅಡ್ಮಿಟ್ ಆಗ್ಬೇಕು ನಿಮ್ಮ ತಂಗಿ ಹಂಗೆ ಇಬ್ರು ಪಕ್ ಪಕ್ ಬೆಡ್ಡಲ್ಲಿ ಮನೆಗೆ ಆಗ್ಬೇಕು, ಹಂಗೆ ಇಕ್ತೀನಿ ನೋಡುವಂತಿರು. ಸ್ವಲ್ಪ ಹಾಸ್ಪಿಟ್ಲ್ ಅಂತ ಸುಮ್ಮನಿದ್ದೀನಿ. ಬಾಬಾ ಬೈಬೇಡಿ ಬಾಬಾ, ತಂಗಿ ಕಂಡೀಷನ್ ತುಂಬಾನೇ ಸೀರಿಯಸ್ ಆಗಿದೆ ಅಂತ ಬಾಬಾ. ಡಾಕ್ಟರ್ ಇವಾಗಲೇ ಏನು ಹೇಳಕ್ಕಾಗಲ್ಲ, ಎಲ್ಲ ದೇವ್ರಿಗೆ ಬಿಟ್ಟದ್ದು ಅಂತಾರೆ ಕಣ್ ಬಾಬಾ, ನನಗಂತೂ ಭಯನ ಆಗ್ತದೆ ಕಣ್ ಬಾಬಾ. ಆ ಹಂಗಂತವ್ರ? ಓ ಬಾಬಾ, ನಾವ್ ಮಾಡಕ್ ಕರ್ತವ್ಯ ನಾವ್ ಮಾಡ್ತಾ ಇದೀವಿ, ತುಂಬಾನೇ ಬ್ಲಡ್ ಆಗಿದೆ, ತುಂಬಾನೇ ಬ್ಲಡ್ ಓಪನ್ ಆಗಿದೆ, ಇವೆಲ್ಲ ಏನು ಹೇಳಕ್ಕಾಗಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ನಾವ್ ಮಾಡಕ್ ಕರ್ತವ್ಯ ನಾವ್ ಮಾಡ್ತಾ ಇದೀವಿ, ಧೈರ್ಯವಾಗಿರಿ ಅಂತ ಡಾಕ್ಟರ್ ಹೇಳೋದು ಕಣ್ ಬಾಬಾ. ಅಯ್ಯೋ ಪರಮಾತ್ಮ.